ಹಾಯ್, ಅಸ್ಸಲಾಮು ಅಲೈಕುಮ್ ವೀವರ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಮನೆಯಲ್ಲೇ ಐದು ನಿಮಿಷದಲ್ಲಿ ಖೋವಾ ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಇದು ಹಾಲಲ್ಲಿ ಮಾಡಿದ್ದಲ್ಲ, ಇದು ಬಂದುಬಿಟ್ಟು ಹಾಲಿನ ಪೌಡರ್ನಲ್ಲಿ ಮಾಡಿರೋ ಅಂಥ. ನೀವು ಹಾಲಿನ ಪೌಡರಿಂದ ಮಾಡಿದ್ರೆ ತ್ರೀ ಮಿನಿಟ್ಸು ಆಗ್ಬೋದು ಅಥವಾ ಫೈವ್ ಮಿನಿಟ್ಸು ಆಗ್ಬೋದು ಅಷ್ಟೇ. ಅಷ್ಟರಲ್ಲಿ ನೀವು ಇದನ್ನು ಈ ಖೋವಾನ ರೆಡಿ ಮಾಡ್ಕೋಬಹುದು. ಇದು ಪಕ್ಕಾ ನೀವು ಮಾರ್ಕೆಟಲ್ಲಿ ಹೇಗೆ ಖರೀದಿ ಮಾಡ್ತೀರಾ ಖೋವಾ, ಸೇಮ್ ಖೋವಾ, ಸ್ವಲ್ಪನೂ ಡಿಫ್ರೆನ್ಸ್ ಇರೋದಿಲ್ಲ ಇದು. ಬನ್ನಿ ಫ್ರೆಂಡ್ಸ್, ಇದು ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ಇವಾಗ ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಹಾಲಿನ ಪೌಡರ್ ಬೇಕು. ಈ ಥರ ಒಂದು ಬೌಲಲ್ಲಿ ಒಂದು ಬೌಲ್ ಹಾಲು ಪೌಡ್ರ್ ತೊಗೊಂಡ್ರೆ ಇದರಲ್ಲಿ ಅರ್ಧ ಬೌಲಷ್ಟು ಹಾಲು, ಅಂದರೆ ಈ ಚಿಕ್ಕ ಬೌಲಲ್ಲಿ ನಾನು ಹಾಲು ತೊಗೊಂಡಿದ್ದೀನಿ. ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಇದಕ್ಕೆ ತುಪ್ಪ ಬೇಕಾಗುತ್ತೆ ಅಷ್ಟೇ. ಒಂದು ಸ್ಪೂನ್ ಇದ್ರೂ ನಡೆಯುತ್ತೆ, ಎರಡು ಟೇಬಲ್ ಸ್ಪೂನ್ ಇದ್ರೂ ನಡೆಯುತ್ತೆ. ಇದು ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಇದರಲ್ಲಿ ನೀವು ಆರಾಮಾಗಿ ಐದು ನಿಮಿಷದಲ್ಲಿ ನೀವು ಖೋವಾನ ರೆಡಿ ಮಾಡ್ಕೋಬಹುದು. ಬನ್ನಿ ಫ್ರೆಂಡ್, ಮೊದಲಿಗೆ ನಾನು ನಾನ್ ಸ್ಟಿಕ್ ತವಾನ ನಾನು ತೊಗೊಂಡಿದ್ದು, ಪ್ಯಾನ್ನ ನಾನು ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೇಲಿರೋ ಸ್ವಲ್ಪ ಗಟ್ಟಿ ತಳ ಗಟ್ಟಿ ಇರಬೇಕು ಅಂಥ ಪಾ ಇದು ಕಡಾಯಿನ ನೀವು ತೊಗೊಂಡ್ರೆ ಈಸಿಯಾಗಿ ನೀವು ಇದನ್ನು ಮಾಡ್ಕೋಬಹುದು. ನೋಡಿ ಫ್ರೆಂಡ್ಸ್, ಇದಕ್ಕೆ ನೀವು ಒಂದು ಟೂ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ. ಯಾಕೆ ದ ಗಟ್ಟಿ ತಳ ಅಂತ ಅಂದೆ ಅಂತಂದರೆ ಅದು ತಳ ಹಿಡಿಬಾರ್ದು, ಹಾಗಾಗಿ ನಾನು ಆ ಥರ ಹೇಳಿದೆ ಅಷ್ಟೇ. ನಾನ್ ಸ್ಟಿಕ್ ಇದ್ರೂ ಯೂಸ್ ಮಾಡಿ, ನಾರ್ಮಲಾಗಿದ್ರೂ ಯೂಸ್ ಮಾಡಬಹುದು. ಮತ್ತು ನಾನು ಹಾಲು ತೊಗೊಂಡಿದ್ನಲ್ವಾ, ಅದನ್ನು ನಾನು ಹಾಕ್ತಾಯಿದ್ದೀನಿ ನೋಡಿ. ಇದು ಸ್ವಲ್ಪ ಲೈಟಾಗಿ ಬಿಸಿ ಆಗಬೇಕು. ಇದು ನೋಡಿ, ಹೀಗೆ ತುಪ್ಪ ಮತ್ತು ಹಾಲು ಎರಡೂ ಕೂಡ ಈಸಿಯಾಗಿ ಮಿಕ್ಸ್ ಆಗಬೇಕು. ಇದು ನೀಟಾಗಿ ಮಿಕ್ಸ್. ಇದು ನೋಡಿ ಫ್ರೆಂಡ್ಸ್, ಹೀಗೆ ಹಾಲು ಮತ್ತು ತುಪ್ಪ ಎರಡೂ ಕೂಡ ಮಿಕ್ಸ್ ಆಗಿ ಸ್ವಲ್ಪ ಬಿಸಿ ಆಗಲಿ. ಇದು ಸ್ವಲ್ಪ ಒಂದು ಕುದಿ ಬರಲಿ. ಇದು ಬಂದುಬಿಟ್ಟು ನಾನು ಈಗ ನೆಕ್ಸ್ಟ್ ರೆಸಿಪಿ ನಾನು ಕ್ಯಾರೆಟ್ ಹಲ್ವ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಕ್ಯಾರೆಟ್ ಹಲ್ವಾಗೆ ನನಗಿದು ಹಂಡ್ರೆಡ್ ಪರ್ಸೆಂಟ್ ಬೇಕಾಗಿತ್ತು. ಹಾಗಾಗಿ ಇದು ಮಾರ್ಕೆಟಲ್ಲಿ ತರಿಸೋದಕ್ಕಿಂತ ನಾನು ಮನೆಯಲ್ಲೇ ಈಸಿಯಾಗಿ ನಾನು ಯಾವುದೇ ಬೇರೆ ಯಾವುದೇ ಮಿಕ್ಸಿಂಗ್ ಇಲ್ಲದೆ ನಾವು ಮನೇಲೇ ಮಾಡ್ಕೋಬೇಕು ಅನ್ನಿಸ್ತು. ಹಾಗಾಗಿ ನಾನು ಯಾವಾಗಲೂ ಮನೇಲೇ ನಾನು ಪ್ರಿಪೇರ್ ಮಾಡ್ಕೊಳೋದು. ನಾಳೆ ಏನಾದರೂ ಸ್ವೀಟ್ ಮಾಡಬೇಕು ಅಂತಂದರೆ ಒನ್ ಡೇ ಮುಂಚೆ ನಾನು ರೆಡಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈಗ ಹಾಲಿನ ಪೌಡ್ರ್ ಇದೆಯಲ್ಲ, ಇದನ್ನು ನೀವು ಮೂರು ಭಾಗದಲ್ಲಿ ಹಾಕಿ ಮಿಕ್ಸ್ ಮಾಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಇದು. ಯಾಕಂದರೆ ಒಂದೇ ಸತಿ ಹಾಕಿದ್ರೆ ಗಂಟಾಗೋ ಚಾನ್ಸಸ್ ಇರುತ್ತಲ್ವ, ಹಾಗಾಗಿ ನೋಡಿ ಫ್ರೆಂಡ್ಸ್, ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿ. ಇದು ನೀವು ಆ್ಯಕ್ಚುಲಿ ಒಂದು ಸ್ಪ್ಯಾಕ್ಚುಲಾನ ನೀವು ತರಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಸ್ಪ್ಯಾಕ್ಚುಲಾ ತುಂಬ ಸ್ವೀಟ್ಸ್ ಮಾಡಬೇಕಾದ್ರೆ, ಬರ್ಫೀಸ್ ಮಾಡಬೇಕಾದ್ರೆ, ನೀವೇನೇ ಮಾಡಿ ಸ್ಪ್ಯಾಕ್ಚುಲಾ ತುಂಬ ನಿಮಗೆ ಕೆಲ್ಸಕ್ಕೆ ಬರುತ್ತೆ ಇದು. ನೋಡಿ, ನೀವು ಚಮಚ ಸ್ಪೂನು ಅಂತ ಹೇಳಿಬಿಟ್ಟು ಅದನ್ನು ಯೂಸ್ ಮಾಡೋದಕ್ಕಿಂತ ಈ ಸ್ಪ್ಯಾಕ್ಚುಲಾನೇ ಆರಾಮಾಗಿ ಯೂಸ್ ಮಾಡಬಹುದು ನೀವು. ನೋಡಿ ಫ್ರೆಂಡ್ಸ್, ಹೀಗೆ ಮೂರು ಭಾಗದಲ್ಲಿ ನೀವು ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಇದನ್ನು ನೀಟಾಗಿ ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಜಾಸ್ತಿ ಉರಿ ಇಟ್ಕೊಂಡು ಮಾಡಬೇಡಿ, ಕಡಿಮೆ ಕಡಿಮೆ ಉರಿಲೇ ಇಟ್ಕೊಂಡು ಈ ಥರ ಖೋವಾನ ನೀವು ರೆಡಿ ಮಾಡ್ಕೋಬಹುದು.
ನೋಡಿ, ಮತ್ತು ಇದು ರೆಡಿ ಆದಮೇಲೆ ಮತ್ತು ಇದನ್ನು ನೀವು ಹೇಗೆ ಸ್ಟೋರ್ ಮಾಡ್ತೀರಾ ಅಂದರೆ ಏರ್ ಟೈಟ್ ಕಂಟೈನರಲ್ಲಿ ಮಾಡಿ, ಅಥವಾ ಕವರ್ ಇರುತ್ತಲ್ವ ಅದರಲ್ಲಿ ಇದನ್ನು ನೀವು ಕವರಲ್ಲಿಟ್ಟು ಅದನ್ನು ಬಾಕ್ಸ್ ಒಳಗಿಟ್ಟು ಅದನ್ನು ಕ್ಲೋಸ್ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ನೀವು ಮಿನಿಮಮ್ ಒಂದು ಎಂಟರಿಂದ ಹತ್ತು ದಿವಸದವರೆಗೂ ಕೂಡ ಇದನ್ನು ಫ್ರಿಜ್ಜಲ್ಲಿಟ್ಟು ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇದು ಗಟ್ ಅಂದರೆ ನೋಡಿ, ಈಗ ಇದು ನೀವು ಮಿಕ್ಸ್ ಮಾಡ್ತಾ ಮಾಡ್ತಾ ತಳ ಬಿಡ್ತಾ ಹೋಗುತ್ತೆ. ತಳ ಬಿಟ್ಟರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಇದು ಜಾಸ್ತಿನೂ ಕೂಡ ನೀವು ಜಾಸ್ತಿ ಉರಿಲಿ ಇಟ್ಕೊಂಡು ಇದನ್ನು ಮಿಕ್ಸ್ ಮಾಡೋದೇ ಆಗಲಿ, ಜಾಸ್ತಿ ಟೈಮ್ ತೊಗೊಂಡು ಕೂಡ ಮಿಕ್ಸ್ ಮಾಡೋದೇ ಆಗಲಿ ಏನೂ ಮಾಡೋಕ್ಕೆ ಹೋಗಬೇಡಿ. ಒಂದು ಹೇಳಿದ್ನಲ್ಲ, ಟೂ ಟು ತ್ರೀ ಮಿನಿಟ್ಸ್ ಒಳಗೆ ನೀವು ಅದನ್ನು ಮಿಕ್ಸ್ ಮಾಡಿಬಿಡ್ಬೇಕು ಅಷ್ಟೇ. ನೋಡಿ ಫ್ರೆಂಡ್ಸ್, ಫೈನಲಾಗಿ ಈ ಥರ ರೆಡಿಯಾಗಿದೆ. ನೀವು ಈ ಥರ ಕೈಯಲ್ಲಿ ತೊಗೊಂಡ್ರೆ ಈ ಥರ ಕೈಗೆ ಅಂಟಬಾರ್ದು, ಈ ಥರ ರೆಡಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಕನ್ಸಿಸ್ಟೆನ್ಸಿಲಿ ಬರಬೇಕು ನಿಮಗೆ ಖೋವಾ ಬರುತ್ತೆ. ವಿತಿನ್ ಟೂ ತ್ರೀ ಮಿನಿಟ್ಸ್ ಒಳಗೆ ಈ ಥರ ಕನ್ಸಿಸ್ಟೆನ್ಸಿಲಿ ಬಂದೇ ಬಿಡುತ್ತೆ ಇದು. ನೋಡಿ, ಫೈನಲ್ ಆಗಿ ಇದು ರೆಡಿ. ನೋಡಿ ಫ್ರೆಂಡ್ಸ್, ಇದು ಫೈನಲ್ ಆಗಿ ಖೋವಾ ರೆಡಿಯಾಗಿದೆ. instant khova ಇದು ನೀವು ಮನೇಲೇ ಐದು ನಿಮಿಷದಲ್ಲಿ ಮಾಡ್ಕೋಬಹುದು. ನೋಡಿ ಫ್ರೆಂಡ್ಸ್, ಇದು ಫೈನಲಾಗಿ ಇದು ರೆಡಿಯಾಗಿದೆ. ಇದು ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಹೊರಗಡೆ ತಣ್ಣಗಾದಮೇಲೆ ಆಮೇಲೆ ನೀವು ಫ್ರಿಜ್ಜಲ್ಲಿ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬಹುದು ನೀವು. ಈಗ ಏನಾದರೂ ನೀವು ಸ್ವೀಟ್ ಮಾಡ್ತಿದ್ದೀನಿ ಅಂದರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮುಂಚೆ ನೀವು ಫ್ರಿಜ್ಜಿಂದ ಹೊರಗಡೆ ತೆಗೆದಿಟ್ಕೊಳ್ಳಿ. ಇದು ಆರಾಮಾಗಿ ಸ್ಮೂತ್ ಆಗುತ್ತೆ, ನೀವು ಆರಾಮಾಗಿ ಯೂಸ್ ಮಾಡ್ಕೋಬಹುದು ಫ್ರೆಂಡ್ಸ್. ಮತ್ತು ನಾನು ಈ ಹಾಕಿರೋ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ. Okay friends, thank you, thank for watching.